ತಾಲೂಕು ಪಂಚಾಯಿತಿ ಎಡಿ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಮಹಿಳೆಯರು. ಎಡಿ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಘಟನೆಯೊಂದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ತಾವಂಶಿ ಗ್ರಾಮದಲ್ಲಿ ಜರುಗಿದೆ. Narega Yojane ಅಡಿಯಲ್ಲಿ ಮಹಿಳೆಯರಿಗೆ 150 ರೂಪಾಯಿಯಂತೆ ಬಿಲ್ ಹಾಕಿದ್ದಾರೆ ಅಂತ ನರೇಗಾ ಎಡಿ ಅಧಿಕಾರಿಯಾದ ಮಹಮ್ಮದ್ ಕೊತ್ವಾಲ್ ಅವರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ ಮಹಿಳೆಯರು ಮಹಿಳೆಯರ ಪ್ರಶ್ನೆಗೆ ಉತ್ತರಿಸಲಾಗದೆ ಅಧಿಕಾರಿಗಳು ಕೂಡ ತಡವರಿಸಿದ್ದಾರೆ.
ನೀವು ಒಟ್ಟ ಅಳಗಾಡ್ಬೇಡ್ರಿ, ನೀವು ನಿಂದ್ರಿ, ಅವ್ರು ಬರ್ರಿ, ಅವ್ರು ಸಾಹೇಬ್ರಿ, ಅವ್ರು ಸಾಹೇಬ್ರಿ. ಇಲ್ಲ, ಇದು ತಾವು ಶಾಲೆ ಐತಿ, ಮಳ್ಳ ತಾವು ಐತಿ, ಇದು ಮಳ್ಳ ಓಟ್ ಹೊಡೇನೋ ಹೋಗೋರು ನೋಡು. ನೀವು ಇಟ್ಟ ತಯಾರ ನೀವು ದುನಿಯಾ ಆತ.
ಇದರಿಂದ ಮತ್ತೆ ಗರಂ ಆದ ಮಹಿಳೆಯರು ಅಥಣಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರೋ ತನಕ ನಾವು ಬಿಡೋದಿಲ್ಲ ಅಂತ ಬಿಗಿಪಟ್ಟು ಹಿಡಿದು ಬೇಕೇ ಬೇಕು, ನ್ಯಾಯ ಬೇಕು ಅಂತ ಘೋಷಣೆ ಕೂಗಿದ್ದಾರೆ.
ಸರ, ನಾವು ಏನಂತ್ರಿ ಸಂಧಿ ತೋಟದವ್ರಿ, ತಾಂಶೂರು ಗ್ರಾಮದ ಸಂಧಿ ತೋಟ.
ಹಾಂ ರೀ. ಹಾಂ ರೀ.
ಆದ್ರೆ ಇದನ್ನು ಸಂಬ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವಂಥ ಸಂಧಿ ಗ್ರಾಮ ಇದ್ದ ತಾಂಶಿ ಗ್ರಾಮ.
ಹಾಂ.
ಆ ತಾಂಶಿ ಗ್ರಾಮದೊಳಗೆ ಸಂಧಿ ತೋಟ ತೋಟ ಐತಿ.
ಹಾಂ ರೀ.
ಆ ತೋಟದಾಗ ಒಂದು ಗೌರ್ಮೆಂಟ್ ಸ್ಕೂಲ್ ಐತ್ರಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಧಿ ತೋಟ ಅಂತ ಹೇಳಿ.
ಹಾಂ ಸರ್.
ಆ ತೋಟದಾಗ ನೀರಿಲ್ಲ ಸದ್ಯ ಈಗ.
ಹಾಂ ರೀ.
ಫಸ್ಟಿಗೆ ಜಾಗ ಕೊಟ್ಟವರು ನಾವೇ, ಇಲ್ಲಿ ತನಕ ನೀರು ಹಾಕಿದವರು ನಾವೇ ಇದ್ದೀವಿ, ಯಾರು ನೀರು ಹಾಕಿಲ್ಲ ಏನಿಲ್ಲ.
ಹಾಂ ರೀ. ಹಾಂ ರೀ.
ಆದ್ರೆ ಇವಾಗ ನೀರು ಏನೈತಿ, ನಮ್ಮಲ್ಲಿ ನೀರು ಬಂದಾಗೈತಿ, ನಮ್ಮಲ್ಲಿ ನೀರಿಲ್ಲ.
ಹಾಂ ರೀ.
ಇಲ್ಲ ಅನ್ನೋ ಹೊತ್ನ್ಯಾಗ ನಾನೇನು ಮಾಡಿ, ಸಾರ್ವಜನಿಕದ ಬೋರ್ ಅದ ರೀ ದೇವಸ್ಥಾನ ಮುಂದೆ, ಅಲ್ಲಿ ನೀರು ಒಯ್ಯೋ ಹೊತ್ನ್ಯಾಗ ಅವ ಅಧ್ಯಕ್ಷರದಾರಲ್ಲ, ಅವರ ಪತಿ ಮಲ್ಲಿಕಾರ್ಜುನ್ ದಳವಾಯಿ ಅಂತೇಳಿ ಅವ್ರು ಬಂದಕ್ಕಿಂತ ನೀರು ಒಯ್ದು ಬಿಡಂಗಿಲ್ಲ ಅಂತ ಹೇಳಿದ್ರು.
ಹಾಂ ರೀ.
ಯಾಕೆ ಒಯ್ದು ಬಿಡಂಗಿಲ್ಲಪ್ಪ ಅಂದ್ರೆ, ನೀರು ಒಯ್ದು ಬಿಡಂಗಿಲ್ಲ, ಕಾರಣ ಏನ, ಎಲ್ಲರೂ ಒಯ್ತಾರೆ ನಿನ್ನಂಗ ಅಂತ ಹೇಳಿದ್ರು. ನಾನು ಹೇಳಿದ್ನಿ, ನಿಮ್ಮದೇನಲ್ಲಪ್ಪ, ಗೌರ್ಮೆಂಟ್ ಐತಿ, ಸಾರ್ವಜನಿಕ ಆಸ್ತಿ, ಎಲ್ಲರಿಗೂ ಸಾರ್ವಜನಿಕ ಐತಿ, ನಾನು ವೈಯಕ್ತಿಕ ಇಲ್ಲ ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ಅವ್ರು ಏನಂತಾರೋ, ನೀ ಯಾರಿಗೆ ಒಯ್ಯಿಲ್ಲ ನಮ್ಗೆ ಗೊತ್ತಿಲ್ಲ, ನಾ ಕೊಡೋದಿಲ್ಲ ಅಂತ ಹೇಳ್ತಾರೆ. ದಬ್ಬಣಿಕೆ ಹಾಕ್ತಾರೆ.
ಇದು ಸರ್ಕಾರಿ ನೀರೇನು ರೀ?
ಹಾಂ, ಸರ್ಕಾರಿ ನೀರು ಸಾರ್ವಜನಿಕದ್ದು ದೇವಸ್ಥಾನದ ಹಿಂಗೆ ಐತಾರ, ಆ ನೀರನ್ನು ನಾನು ಒಯ್ತೀನಿ.
ಹಾಂ ರೀ.
ಈ ಸಂದರ್ಭದಲ್ಲಿ ಮಾತನಾಡಿದ ಶೋಭಾ ಹಿರೇಮಠ ಅವರು, Narega Yojane ಅಡಿಯಲ್ಲಿ ನಾವು ಕೆಲಸವನ್ನ ಮಾಡಿದ್ದೇವೆ, ಅಧಿಕಾರಿಗಳು ಕೇವಲ 150 ರೂಪಾಯಿ ಬಿಲ್ ಹಾಕಿದ್ದಾರೆ ಅಂತ ಗಂಭೀರವಾದ ಆರೋಪವೊಂದನ್ನ ಅಧಿಕಾರಿಗಳ ಮೇಲೆ ಮಾಡಿದ್ರು. ನಂತರ ಗ್ರಾಮಸ್ಥ ರಾವಸಾಬ್ ತಳ್ವಾರ್ ಮಾತನಾಡಿ, ಈ ಗ್ರಾಮ ಪಂಚಾಯಿತಿ ಮಹಿಳೆ ಅಧ್ಯಕ್ಷರಿದ್ದಾರೆ, ಆದರೆ ಹಸ್ತಕ್ಷೇಪವನ್ನ ಅಧ್ಯಕ್ಷೆ ಗಂಡರು ಕೂಡ ಮಾಡ್ತಾರೆ, ಅಷ್ಟೇ ಅಲ್ಲದೆ ದಬ್ಬಾಳಿಕೆ ಕೂಡ ಮಾಡ್ತಾರೆ ಎಂದರು.
ಈಗ ಕೆಲ್ಸಕ್ಕೆ ಹೋಗ್ತೀವ್ರಿ, 150 ಪಗಾರ ಹಾಕ್ತಾರ ಅವ್ರ.
ಹಾಂ ರೀ.
316 ರೂಪಾಯಿ ಪಗಾರ ಹೋಗಿ 150 ರೂಪಾಯಿ ಪಗಾರ ಹಾಕ್ತಾರು.
ಹಾಂ ರೀ.
ನಾವ ಹಾಡ್ತೀವಿ, ನಾವ ತುಂಬ್ತೀವಿ. ನಮ್ಮ ಸ್ಕೇಲ್ ಹಾಕಿ ಕೊಡ್ತಾರ, ನಿಮ್ ಕೆಲಸ ಆಗಿಲ್ಲ ತಾರು 150 ಹಾಕ್ತಿಲ್ಲ, 100 ಹಾಕ್ತಿರ್ತಾರು. ಇಂಜಿನಿಯರ್ ಬರ್ತಾನು, ಕೆಲಸ ಕೊಡಂಗಿಲ್ಲ, ಕೆಲಸ ಮಾಡ್ಸೊಳಂಗಿಲ್ಲ. ಅಲ್ಲೇ ನೀರ್ ತಂದು ಕೊಡೋರು ಇರಂಗಿಲ್ರಿ. ನಾವ ನೀರ್ ಒಯ್ದು ನಾವ ತರುದು, ನಾವ ಬಂದು ಹೋಗುದು ರೀ, ಬರೋ ಹೋಗುದು ಮಾಡ್ತೀವಿ ರೀ. ಅಲ್ಲಿ ಹಜ್ರಿ ಹಚ್ಕೋದು, ಒಬ್ರು ಸಹಿ ಮಾಡ್ಕೋತಾರ, ಒಬ್ರು ಇರ್ಲ, ಒಬ್ರು 300 ಪಗಾರ ಹಾಕ್ತಾರ, ಒಬ್ರು 150 ಹಾಕ್ತಾರ. ಮನ್ಯಾಗ ಕೂತಾರ ಅಂತ ಕಂಪಲ್ಸರಿ 300 ಪಗಾರ ಹಾಕ್ತಾರ. ಅವ್ರು JCB ಹಚ್ತಾರೆ, JCB ಎಲ್ಲ ಕೆಲಸ ಮಾಡ್ತಾರೆ. ಈ ಟಾಯ್ ಕೆಲಸ ಐತಾರೆ, ಫಂಡ್ ಎಲ್ಲ ಮುಗಿಸ್ಬಿಡ್ತಾರೆ, ತಕೊಂಡ್ ಬಿಡ್ತಾರೆ ಅವ್ರ. ನಮಗ್ ಗೌರ್ಮೆಂಟ್ ಕೆಲಸ ಕೊಡ್ರಿ, ಸರ್ಕಾರದಾಗ ಕೊಡಕ್ ಹೋದ್ರ ಅಲ್ಲಿ ಎಲ್ಲ ಫಂಡ ಮುಗ್ದೈತಿ, ಎಲ್ಲಿ ನಿಮ್ಗೆ ಕೆಲಸ ಕೊಡ್ತಾರ್ರಿ.
ಇನ್ನು ಪ್ರತಿಭಟನೆಯನ್ನ ತಿಳಿಗೊಳಿಸಿದಾಗ ಸ್ಥಳಕ್ಕೆ ದೌಡಾಯಿಸಿದ ಅಥಣಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಶಿವಾನಂದ ಕೊಲ್ಲಾಪುರ್ ಅವರು ಜನರ ಸಮಸ್ಯೆಗಳನ್ನ ಆಲಿಸಿದ್ದಾರೆ. Mahantesh Aihole, News 81 Kannada, Athani.